ಮೊದಲಿಗೆ ಇತ್ತೀಚಿನ ದಿನಗಳಲ್ಲಿ ಡಿಸೈನ್ ಥಿಂಕಿಂಗ್ ಅನ್ನುವ ಒಂದು ಫ್ರೇಸ್ ತುಂಬ ಕಾರ್ಪೊರೇಟ್ ಲೆವೆಲಲ್ಲಿ ಪ್ರಚಲಿತವಾಗಿದೆ. ಸೊ ಈಗಿನ ಕಾಲದಲ್ಲಿ ಏನಂದರೆ ಗ್ಲೋಬಲಿ ಏನು ಕಾರ್ಪೊರೇಟ್ ಕಂಪನೀಸ್ಗಳಿದೆ, ಡಿಸೈನ್ ಥಿಂಕಿಂಗ್ ಅನ್ನುವಂಥದ್ದನ್ನು ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ತಿಳಿಯಬೇಕಾಗಿದ್ದು ಏನಂದರೆ, ನಾನು ಹೇಳಿದ ಇತ್ತೀಚಿನ ದಿನಗಳಲ್ಲಿ ಇದು ಗ್ಲೋಬಲಿ ರೆಕಗ್ನೈಸೇಷನ್ ಪಡೆಯೋ ಪಡೆಯುವಂಥದ್ದು. ನಮ್ಮ ಪೂರ್ವಜರು ಇಂತಹ ಡಿಸೈನ್ ಥಿಂಕಿಂಗ್ ಅನ್ನುವಂಥದ್ದನ್ನು ಕಾಲಾಂತರದಿಂದ ಅನುಸರಿಸಿ ಬಂದಿದ್ದಾರೆ. ಸೊ ಮೊದಲಿಗೆ Indian way of design thinking ಅಂತ ಅಂದರೆ ಏನಂತ ತಿಳಿಯೋಣ. ಸ್ವಲ್ಪ ಫಿಲಾಸಫಿಲಿಕಿ ಹೇಳೋದಾದರೆ, ಭಾರತೀಯ ತತ್ವಶಾಸ್ತ್ರದಲ್ಲಿ ವಿಶೇಷವಾಗಿ ಭಗವದ್ಗೀತೆಯಲ್ಲಿ ವಿವರಿಸಿರುವಂತೆ ಬ್ರಹ್ಮಾಂಡದೊಳಗಿನ ದ್ವಂದ್ವತೆ ಅಂದರೆ ಡ್ಯುಯಾಲಿಟಿ ಬಗ್ಗೆ ಬಹಳ ಡೀಪಾಗಿ ಬರೆದಿದ್ದಾರೆ. ಸೊ ಇದ್ರ ಪ್ರಕಾರ ಏನಂದರೆ, ಈ ಡ್ಯುಯಾಲಿಟಿಯಲ್ಲಿ ಎರಡು ಭಾಗಗಳನ್ನ ಒಳಗೊಂಡಿರುತ್ತೆ, ಒಂದು ಮ್ಯಾನಿಫೆಸ್ಟೆಡ್ ಮತ್ತು ಅನ್ಮ್ಯಾನಿಫೆಸ್ಟೆಡ್ ಅಂತ. ಇದನ್ನು ನಾವು ಡಿಸೈನ್ ಮತ್ತು ಡಿಸೈನ್ ಥಿಂಕಿಂಗ್ ಬಗ್ಗೆ ಯೋಚನೆ ಮಾಡೋದಾದರೆ, ಸಿಂಪಲ್ ಫಾರ್ಮಲ್ಲಿ ಹೇಳೋದಾದರೆ, ಮ್ಯಾನಿಫೆಸ್ಟೆಡ್ ಅಂದರೆ ಇವಾಗ ನಾವು ಒಂದು ಕಾರ್ನ ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡಾಗ ಒಬ್ಬ ಡಿಸೈನ್ ಮಾಡೋರಿಗೆ ಒಂದು ಫೈನಲ್ ಮಾಡೆಲ್ ಹೆಂಗಿರುತ್ತೆ ಅಂತ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಸೊ ಅದು ಅದ್ರ ಪ್ರಕಾರ ಆ ಡಿಸೈನ್ನ ಅಚೀವ್ ಮಾಡಬೇಕು ಅಂತ ಮ್ಯಾನಿಫೆಸ್ಟೇಷನ್ ಇಟ್ಕೊಂಡು ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡಿಸೈನ್ ಥಿಂಕಿಂಗ್ ಅಂದರೆ ಫೈನಲ್ ಇಮೇಜ್ಗಿಂತ ಆ ಪ್ರೊಸೆಸ್ ಏನಿದೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಇದನ್ನು ನಾವು ರಥಶಿಲ್ಪದಲ್ಲಿ ಹೇಗೆ ಬಳಸ್ತಾರೆ ಅಂದರೆ ಈ Indian way of design thinking ಅಂತ ಮುಂದಿನ ಭಾಗದಲ್ಲಿ ತಿಳಿಯೋಣ. ಮೊದಲಿಗೆ ದೇವಾಲಯ ಮತ್ತು ರಥ ಇದರಲ್ಲಿರುವ ಸಂಬಂಧ ಏನು ಅಂತ ತಿಳಿಯೋಣ. ರಥ ಎನ್ನುವುದು ಅನೇಕ ವಿಧದಲ್ಲಿ ದೇವಾಲಯದ ಪ್ರತಿರೂಪ ಆಗಿದೆ. ಸೊ ರಥದಲ್ಲಿರುವ ವ್ಯವಸ್ಥೆ ಆಗಿರ್ಬೋದು ಅಥವಾ ದೇವಾಲಯಗಳ ಅಂಶಗಳ ನಡುವೆ ತುಂಬ ಬಹಳ ಗಮನಾರ್ಹ ಗಮನಾರ್ಹವಾದ ಹೋಲಿಕೆ ಇದೆ. ಸೊ ಈ ಈ ಪಿಕ್ಚರಲ್ಲಿ ನೀವು ನೋಡ್ದಂಗೆ ಫಸ್ಟು ಡ್ರಾಯಿಂಗ್ ಇರೋದು, ಕ್ಯಾಡ್ ಫೈಲ್ ಇರೋದು ರಥದ್ದು, ಇನ್ನೊಂದು ದೇವಾಲಯದ ಗರ್ಭಗುಡಿದು ಇರೋದು. ಸೊ ಇದರಲ್ಲಿ ನೀವು ಕೆಳಗಿಂದ ಮೇಲೆ ತನಕ ನೋಡ್ತಾ ಬಂದರೆ ಅದರಲ್ಲಿರುವಂಥ ರಥದಲ್ಲಿರುವಂಥ ಉಪಪೀಠ, ಅಧಿಷ್ಠಾನ, ಪಾದ, ಪೀಠ, ವಿಮಾನ, ಗೋಪುರ, ಶಿಖರ ಮತ್ತು ಕಲಶ ಅಂತ ಭಾಗಗಳಿರುವುದು. ದೇವಸ್ಥಾನದಲ್ಲೂ ದೇವಸ್ಥಾನದ ಗರ್ಭಗುಡಿಯಲ್ಲೂ ಕೂಡ ನೀವು ಅದನ್ನೇ ನೋಡಬಹುದು. ಇದು ಸ್ಟ್ರಕ್ಚರಲಿ ರಥ ಹೇಗೆ ದೇವಾಲಯಕ್ಕೆ ಹೋಲ್ ಹೋಲುತ್ತೆ ಅಂತ ತೋರಿಸ್ಕೊಡುತ್ತೆ.
ಮುಂದಿನ ಭಾಗ, ಇನ್ನು ದೇವಾಲಯಕ್ಕೆ ಮತ್ತೆ ರಥಕ್ಕಿರುವ ಇನ್ನೊಂದು ಸಂಬಂಧ ಏನಂದ್ರೆ ರಥೋತ್ಸವ. ಸೊ ರಥೋತ್ಸವದ ಬಗ್ಗೆ ನಾನು ಜಾಸ್ತಿ ಹೇಳ್ಬೇಕಂತ ಇಲ್ಲ, ಎಲ್ರಿಗೂ ಗೊತ್ತಿದೆ. ನಮ್ಮೂರಲ್ಲಿ ಹೆಚ್ಚಿನ ದೇವಾಲಯಗಳಲ್ಲಿ ರಥೋತ್ಸವವನ್ನು ಆಚರಿಸ್ತಾರೆ. ಸೊ ಇದರಲ್ಲಿ ರಥೋತ್ಸವದ ಪ್ರಮುಖ ಅಂಶ ಅಂದರೆ ರಥಯಾತ್ರೆ. ಸೊ ಈ ದೇವರ ಉತ್ಸವ ಮೂರ್ತಿಯನ್ನ ಬೃಹತ್ ಆಕಾರದ ಅಥವಾ ಪುಷ್ಪರಥಗಳಲ್ಲೆಲ್ಲ ಕೂರಿಸಿ ಎಳೆಯುವಂಥ ರಥಯಾತ್ರೆಯೇ ಈ ಈ ಉತ್ಸವದ ಒಂದು ಕೇಂದ್ರೀಕೃತವಾದ ಆಚರಣೆಯಾಗಿದೆ. ಸೊ ಇದು ಏನಂದರೆ ಭಕ್ತಿ ಮತ್ತು ಏಕತೆಯ ಆಳವಾದ ಅಭಿವ್ಯಕ್ತಿಯಾಗಿದೆ. ರಥ ಚಲಿಸುವಾಗ ಇರುವ ಜನ ಸಾವಿರಾರು ಜನರು ರಥವನ್ನು ಎಳಿತಿರುವಾಗ ದೇವರ ಒಂದು ದೇವರ ಹೆಸರುಗಳನ್ನು ಜಪಿಸುವುದಾಗಿರಲಿ, ಇಂಥದ್ದೊಂದು ಪ್ರಾಸೆಸ್ ಏನಿದೆ ಅಂದರೆ ಆ ಏರಿಯಾದಲ್ಲಿ ಒಂದು ಪಾಸಿಟಿವ್ ವೈಬನ್ನು ಕ್ರಿಯೇಟ್ ಮಾಡುತ್ತೆ. ಅದು ಪಾಸಿಟಿವ್ ವೈ ವೈಬ್ ಅನ್ನೋಕ್ಕಿಂತ ಆಧ್ಯಾತ್ಮಿಕ ಶಕ್ತಿಯ ಒಂದು ಅಲೆಯನ್ನೇ ಸೃಷ್ಟಿಸುತ್ತೆ. ಸೊ ಈಗ ರಥಯಾತ್ರೆ ಅಂದರೆ ನಾವು ವರ್ಷ ಪೂರ್ತಿ ಜನರು ಏನು ಮಾಡ್ತಾರೆ, ದೇವರನ್ನ ನೋಡಲಿಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ. ರಥೋತ್ಸವದ ಸಂದರ್ಭದಲ್ಲಿ ದೇವರೇ ತನ್ನ ಜನರು ಮತ್ತು ಊರನ್ನ ನೋಡಲಿಕ್ಕೆ ವರ್ಷಕ್ಕೊಂದ್ಸರಿ ಹೊರಗೆ ಬರುವ ಬರುವಂಥದ್ದು ಅಂತ ರಥೋತ್ಸವದ ಪ್ರತೀತಿ. ಇನ್ನು ರಥೋತ್ಸವದ ಬಗ್ಗೆ ತಿಳಿದಾದ್ಮೇಲೆ ರಥ ಅಂತ ಒಂದು ಅದ್ರ ಬಗ್ಗೆ ತಿಳಿಯೋಣ. ಇದನ್ನು ಸ್ವಲ್ಪ ಫಿಲಾಸಫಿ ಫಿಲಾಸಫಿಕ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಇಡೀ ಬ್ರಹ್ಮಾಂಡದ ಭಾಗವಾಗಿದ್ದಾನೆ ಅಂತ ಹೇಳ್ತಾರೆ. ಸೊ ಈ ಸಾಮರಸ್ಯ, ಇದೊಂದು ಏನು ಅನುಭವ ಇದೆ ಒಬ್ಬಂಗೆ, ಕಣ್ಣಿಗೆ ಕಾಣದು ಮತ್ತು ಕಣ್ಣಿಗೆ ಕಾಣದೇ ಇರುವುದನ್ನು ಲಯ ಮತ್ತು ಸಾಮರಸ್ಯದಲ್ಲಿದೆ ಅಂತ ಒಬ್ಬರು ಭಾವಿಸ್ತಾರೆ. ಸೊ ಈ ಸಾಮರಸ್ಯ ನಮಗೆ ಹೇಗೆ ಆಗುತ್ತೆ ಅಂದರೆ ಒಂದು ಸಂಗೀತ, ನೃತ್ಯ, ವಾಸ್ತುಶಿಲ್ಪ ಮುಂತಾದ ವಿವಿಧ ಕಲಾ ಪ್ರಕಾರಗಳ ಮೂಲಕ ವ್ಯಕ್ತವಾಗುತ್ತೆ. ಇದೇ ಅದೇ ಸಾಮರಸ್ಯ ಮತ್ತು ಈ ಲಯ ಏನಿದೆ ಅದು ರಥ ರಥದಲ್ಲೂ ಕೂಡ ಅದರ ಪ್ರಜ್ಞೆಯನ್ನು ನಾವು ಫೀಲ್ ಮಾಡ್ಬೋದು. ಮತ್ತು ರಥವು ದೇವಾಲಯದ ಒಂದು ವಾಸ್ತುಶಿಲ್ಪದ ಎಕ್ಸ್ಟೆನ್ಷನ್ ಆಗಿದೆ, ಅಂದರೆ ಮುಂದುವರೆದ ಭಾಗ ಆಗಿದೆ. ಇದನ್ನು ಇವಾಗ ನೀವು ದೇವಾಲಯ ನೋಡಿದ್ರೆ ಒಂದಿಷ್ಟು ದೇವರು, ಗರ್ಭಗುಡಿ, ಆ ಕಡೆ ಈ ಕಡೆ ಪರಿವಾರ ದೇವರುಗಳೆಲ್ಲ ಇರೋದು. ನೀವು ರಥದಲ್ಲಿ ನೋಡ್ಬೇಕಂದ್ರೆ ಎಲ್ಲ ದೇವರನ್ನ ಒಂದು ನಿರ್ದಿಷ್ಟ ರೀತಿಯಲ್ಲಿ ವ್ಯಕ್ತಪಡಿಸುವ ಒಂದು ಪ್ರಯತ್ನ ಆಗಿದೆ. ಸೊ ದೇವಾಲಯದ ರಥ ನಿರ್ಮಾಣದಲ್ಲಿ ಏನಿರುತ್ತೆ ಅಂದರೆ ಪರಿಪೂರ್ಣವಾದ ಮತ್ತು ನಿಖರವಾಗಿ ರಚಿಸುವ ರಚಿಸಿದಿರುವ ರಚಿಸಿರುವಂತಹ ರಥಗಳು ಯಾವ ರೀತಿ ದೇವಾಲಯಕ್ಕೆ ನಾವು ಒಮ್ಮೆ ವಿಸಿಟ್ ಮಾಡಿದಾಗ ನಮಗೊಂದು ಸಂತೋಷ, ಶಾಂತಿ, ನೆಮ್ಮದಿ ನೀಡುತ್ತೆ, ಅದೇ ರೀತಿಯ ಸಂತೋಷ, ಶಾಂತಿ, ನೆಮ್ಮದಿಯನ್ನು ರಥಗಳು ಕೂಡ ಕೊಡುತ್ತೆ ಅನ್ನುವಂಥದ್ದು ಒಂದು ಭಾವನೆ.
ಈಗ ನಾವು ರಥದ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋದು ಅಂದರೆ ಸ್ಟ್ರಕ್ಚರ್ ಆಫ್ ರಥ ಅಂತ. ಇದರಲ್ಲಿ ರಥಕ್ಕೆ ಬೇರೆ ಬೇರೆ ಪಾರ್ಟ್ಗಳಂತ ಇರುತ್ತೆ. ಮೊದಲನೇದಾಗಿ ನಾನು ಕೆಳಗಿಂದ ಸ್ಟಾರ್ಟ್ ಮಾಡೋದಾದರೆ ವೀಲ್ಸ್ ಅಂತ ಬರುತ್ತೆ. ವೀಲ್ಸ್ ಅಂದರೆ ಚಕ್ರ ಇರೋದು. ಸೊ ಚಕ್ರ, ಇವಾಗ ರಥ ಯಾವಾಗಲೂ ನಾನು ವಂಡರ್ ಮಾಡೋದೇನೆಂದರೆ ಅಷ್ಟು ದೊಡ್ಡದು ರಥ ಇರುತ್ತೆ, ಮರದಿಂದ ಮಾಡಿರ್ತಾರೆ, ಮೂವ್ ಆಗ್ತಾ ಇರುತ್ತೆ. ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡೋದು ಅಥವಾ ಆ ಸ್ಟೆಬಿಲಿಟಿನ ಹೇಗದು ಮೇಂಟೈನ್ ಮಾಡುತ್ತೆ ಅನ್ನೋ ಅನ್ನುವಂಥ ಪಾರ್ಟ್ ಇರೋದು ಚಕ್ರ. ಹಾಗೂ ಅದರಲ್ಲಿ ಅಚ್ಚಿನ ಮರ ಅಂತ ಹೇಳ್ತಾರೆ, ನಾವು ಅದಕ್ಕೆ ಆಕ್ಸೆಲ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಆರ್ಕಿಟೆಕ್ಚರ್ ಲ್ಯಾಂಗ್ವೇಜಲ್ಲಿ. ಸೊ ಇದು ಎರಡರಲ್ಲಿ ಆ ಭಾಗ ಇಡೀ ರಥದ ಸ್ಟ್ರಕ್ಚರನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅದು ಹೇಗೆ ಅಂದರೆ ಇದಕ್ಕೊಂದು ಆಯಾ ಪ್ರಮಾಣ ಅಂತೆಲ್ಲ ಇರುತ್ತೆ. ನಾವು ಒನ್ is to two ಅಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡ್ತೀವಿ. ಅಂದರೆ ಚಕ್ರದ ಇವಾಗ ರಥದೇನು ಅಗಲ ಇರುತ್ತೆ ಅದರ ಎರಡು ಪಟ್ಟು ಉದ್ದ ಆಗಿರುತ್ತೆ. ನೆಕ್ಸ್ಟ್ ಪಾರ್ಟ್ ಬಂದವಾಗ ನೆಗಳನ ಅಡ್ಡೆ ಅಂತ ಬರುತ್ತೆ. ಇಲ್ಲೆಲ್ಲ ತುಂಬ ನೀವು ಕೆತ್ತನೆಗಳನ್ನೆಲ್ಲ ನೋಡ್ಬೋದು. ಅದರ ಮೇಲಿನ ಭಾಗ ಇದರಲ್ಲಿ ಪಾದ ಅಂತ ಬರ್ದಿದ್ದೀನಿ. ಅದರಲ್ಲಿ ನಾವು ಜಿಡ್ಡೆ ಅಂತ ಕರಿತೀವಿ. ಜಿಡ್ಡೆಯಲ್ಲಿ ಹೆಚ್ಚಿನ ಒಂದು, ಇವಾಗ ನಾವು ರಥ ಮಾಡಬೇಕಂದ್ರೆ ಒಂದು ದೇವಸ್ಥಾನದಲ್ಲಿ ಅವರು ಏನು ಹೇಳಿರ್ತಾರೆ ಕ್ಲೈಂಟ್ ರಿಕ್ವೈರ್ಮೆಂಟ್, ಒಂದು ದೇವರ ಬಗ್ಗೆ ಆಗಿರಲಿ. ಇವಾಗ ದೇವಿ ದೇವಸ್ಥಾನ ಆದರೆ ಅಷ್ಟಲಕ್ಷ್ಮಿಯರು ಹಾಕೋದು, ಶಿವನ ದೇವಸ್ಥಾನ ಆಗಿದ್ರೆ ಶಿವ ಪರಿವಾರ ಹಾಕೋದು, ಅಂಥದ್ದೆಲ್ಲ ಚಿತ್ರೀಕರಣ. ಇದನ್ನೊಂಥರ ಸ್ಟೋರಿ ಟೆಲ್ಲಿಂಗ್ ಅಂತ ಹೇಳ್ತಾರೆ. ಆ ಆ ಭಾಗ ಆಗಿರುತ್ತೆ. ಇನ್ನೊಂದು ಮಂಟಪ ಭಾಗ. ಮಂಟಪದಲ್ಲಿ ಪೀಠ ಇರುತ್ತೆ, ಪೀಠದಲ್ಲಿ ಉತ್ಸವ ಮೂರ್ತಿನ ಕೂರಿಸ್ತಾರೆ. ಇನ್ನು ಶಿಖರ ಭಾಗ ಇರುತ್ತೆ. ಕೆಲವೊಂದು ರಥಕ್ಕೆ ಮರ ಮರದಿಂದ ಮಾಡಿರ್ತಾರೆ ಆ ಭಾಗನ. ಇನ್ನೊಂದು ಕೆಲ ಕೆ ಇನ್ನೊಂದು ರೀತಿ ರಥಕ್ಕೆಲ್ಲ ಗೂಡು ಅಂತ ಹೇಳಿ ಕ್ರಿಯೇಟ್ ಮಾಡ್ತಾರೆ. ನೆಕ್ಸ್ಟ್ ಇದ್ರ ಬಗ್ಗೆ ರಥಶಿಲ್ಪಿ ಅನ್ನೋ ರಥ ಶಿಲ್ಪಿಗಳ ಬಗ್ಗೆ ಮಾತಾಡ್ಬೇಕಂದ್ರೆ, ಇವಾಗ ರಥ ಅನ್ ಈಗ ರಥಶಿಲ್ಪಿ ಅನ್ನೋ ಅನ್ನುವರು ಈ ಒಂದು ಸಾಂಪ್ರದಾಯಿಕ ಆರ್ಟ್ ಫಾರ್ಮನ್ನು ಆರ್ಟ್ ಫಾರ್ಮಿನ ಗಾರ್ಡಿಯನ್ಸ್ ಅಂತ ಆಗಿದ್ದಾರೆ. ಸೊ ಅವರು ಕಾಲಾಂತರಗಳಿಂದ ಇದನ್ನ ಇಲ್ಲಿ ತನಕ ನಡ್ಕೊಂಡು ಬಂದಿದ್ದಾರೆ. ಮುಂಚೆ ರಾಜರ ಕಾಲ, ರಾಜರು ಇರಬೇಕಂದ್ರೆ ರಥಶಿಲ್ಪಕ್ಕೆ ಅಥವಾ ಬೇರೆ ಶಿಲ್ಪವಿದ್ಯೆಗೆಲ್ಲ ತುಂಬ ಪ್ರೋತ್ಸಾಹ ಸಿಗ್ತಾ ಇತ್ತು. ಅದಾದಮೇಲೆ ನಮ್ಮ ದೇಶ ಕೊಲನೈಸ್ ಆದವಾಗ ಜನರು ಎಲ್ಲ ಇದು ಏನು ಹೇಳೋದು, ನಮ್ಮ ಕುಲಕಸುಬು ಅಂತಾರೆ, ಆಮೇಲೆ ಶಿಲ್ಪಶಾಸ್ತ್ರ, ವಾಸ್ತುವಿದ್ಯಾ, ಆಯುರ್ವೇದ, ಇದೆಲ್ಲದೂ ಕೂಡ ಇಗ್ನೋರೆನ್ಸ್ ಅನ್ನೋ ಇದಕ್ಕೆ ಬಂದ್ಬಿಡ್ತು. ಸೊ ಅಂಥ ಸಂದರ್ಭದಲ್ಲೂ ಕೂಡ ರಥಶಿಲ್ಪಿಗಳು ಇಂತಹ ವಿದ್ಯೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಸೊ ಈ ಥರ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದವರಲ್ಲಿ ರಥಶಿಲ್ಪಿ ಬಿ ಲಕ್ಷ್ಮೀನಾರಾಯಣಾಚಾರ್ಯ ಅನ್ನುವರು ಒಂದು ಅವರ ಪಾತ್ರ ಮಹತ್ತರವಾದದ್ದು. ಯಾಕಂದರೆ ಈ ಇವ್ರು ಸ್ಟಾರ್ಟ್ ಮಾಡಿ ಒಂದು ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದಲ್ಲಿ ನೂರ ಅರವತ್ತೊಂಬತ್ತಕ್ಕೂ ಅಧಿಕ ರಥಗಳನ್ನ ನಿರ್ಮಿಸುವ ಹೆಗ್ಗಳಿಕೆ ರಥಶಿಲ್ಪಿ ಬಿ ಲಕ್ಷ್ಮೀನಾರಾಯಣ ಆಚಾರ್ಯ ಅವರಿಗೆ. ಅವರು ಅವರ ತಮ್ಮ ಶಂಕರಾಚಾರ್ಯ ಹಾಗೂ ಅವರ ಮಕ್ಕಳಾದ ರಾಜಗೋಪಾಲಾಚಾರ್ಯ ಮತ್ತು ಗಣಪತಿ ಆಚಾರ್ಯ ಅವರೊಂದಿಗೆ ಸೇರಿ ಈ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಅವರ ಜರ್ನಿ ಹೇಗಿದೆ ಅಂತ ಮುಂದಿನ ವಿಭಾಗದಲ್ಲಿ ನೋಡೋಣ. ಸೊ ಸ್ಕೂಲ್ ಆಫ್ ರಥಶಿಲ್ಪ ಅಂತ ನನ್ನ ತಂದೆಯವ್ರು ಹೇಳ್ದಾಗೆ ಮುಂಚೆ ನಮ್ಮ ಅಜ್ಜ ರಥಶಿಲ್ಪಿ ಲಕ್ಷ್ಮೀನಾರಾಯಣ ಆಚಾರ್ಯ ಅವರು ನನ್ನ ಅಜ್ಜ. ಸೊ ಅವರು ಏನು ಮಾಡ್ತಾ ಇದ್ರು ಅಂದರೆ ಅವರ ತಮ್ಮನ ಜೊತೆ ದೇವಸ್ಥಾನಗಳಿಗೆ ಹೋಗಿ ರಥವನ್ನು ಮಾಡಬೇಕಾಗಿತ್ತು. ಆವಾಗೆಲ್ಲ ಈ ರಥಶಿಲ್ಪ ಶಾಲೆ ಅಂತೆಲ್ಲ ಇರಲಿಲ್ಲ. ಅಲ್ಲಿ ಹೋಗ್ಬೇಕಂದ್ರೂ ಕೂಡ ಎಷ್ಟೊಂದು ಕಷ್ಟಗಳಾಗ್ತಾ ಇತ್ತು ಅಂದರೆ ಒಂದು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಇದ್ದಿರೋದಿಲ್ಲ, ಹೆವಿ ಮಷಿನರೀಸು, ಟೂಲ್ಸು ಅದನ್ನೆಲ್ಲ ಹಿಡ್ಕೊಂಡು ಅವರು ಹೆಚ್ಚಿನ ದೂರ ಎಲ್ಲ ಕಾಲ್ನಡಿಗೆಯಲ್ಲೇ ಹೋಗಬೇಕಾಗಿರುತ್ತೆ. ಮತ್ತು ಅಲ್ಲಿ ಹೋದ್ ಹೋಗಿ ಮಾಡಬೇಕಂದ್ರೂ ಕೂಡ ಅವರು ಫ್ಯಾಮಿಲಿಯಿಂದ ದೂರ ಇರ್ತಾರೆ. ಅವ್ರಿಗೆ ಊಟೋಪಚಾರ ಅದಿದನ್ನೆಲ್ಲ ಅವರೇ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಸಮಯದ ಪೋಲಾಗಿರೋದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ಇದರಿಂದ ಅವರು ಇದರಿಂದ ಕಷ್ಟ ಆಗ್ತಿರೋದ್ರಿಂದ ಮುಂದಾಲೋಚನೆ ಮಾಡಿಬಿಟ್ಟು ಮುಂದಿನ ಜನ್ರೇಷನಲ್ಲಿ ಇದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥದ್ದೆಲ್ಲ ಮುಂದಾಲೋಚನೆ ಇಟ್ಕೊಂಡು ನೈನ್ಟೀನ್ ಏಯ್ಟಿಯಲ್ಲಿ ಶ್ರೀ ವಿಶ್ವಕರ್ಮ ಕರಕುಶಲ ಶಿಲ್ಪಕಲಾ ಶಾಲೆ ಅಂತ ಕೋಟೇಶ್ವರದಲ್ಲಿ ಪ್ರಾರಂಭ ಮಾಡ್ತಾರೆ. ಇನ್ನು ನಾವು ಅದ್ರ ಅಲ್ಲಿ ಪ್ರಾರಂಭ ಮಾಡಿ ಹಲವಾರು ರಥಗಳನ್ನು ಮಾಡ್ತಾರೆ. ಅವ್ರ ಜೊತೆ ಅವ್ರ ಮಗ ರಾಜಗೋಪಾಲಾಚಾರ್ಯ ಅವರು ಕೂಡ ಸೇರ್ತಾರೆ. ಮುಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರ ಮಗ ಇನ್ನೂ ದೊಡ್ಡದಾದಂತಹ ವರ್ಕ್ಶಾಪನ್ನು ವಿಶ್ವಕರ್ಮ ಕರಕುಶಲ ಶಿಲ್ಪಕಲಾ ಕೇಂದ್ರ ಅನ್ನುವಂಥದ್ದನ್ನು ಕುಂಬಾಶಿಯಲ್ಲಿ ಪ್ರಾರಂಭ ಮಾಡ್ತಾರೆ. ಇದು ಇವರ ಜರ್ನಿ ಇಲ್ಲಿ ತನಕ. ಇನ್ನು ನಾವು ರಥ ಮಾಡುವಂಥ design process, design thinking process ಅಂತ ಅದ್ರ ಬಗ್ಗೆ ಮಾತಾಡಬೇಕಂದ್ರೆ ನಾನು ಈ ಇದರಲ್ಲಿ ನಿಮಗೆ ತುಂಬ ಟೆಕ್ಸ್ಟ್ ಕಾಣ್ಬೋದು, ಬಟ್ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಪ್ರಾಸೆಸ್ ಇರುತ್ತೆ ಅಂತ ರಥ ಮಾಡಬೇಕಂದ್ರೆ. ಫಸ್ಟಿಗೆ ಆಬ್ವಿಯಸ್ಲಿ ಕ್ಲೈಂಟ್ ಬರ್ತಾರೆ. ಕ್ಲೈಂಟ್ ಬರುವವರು ಯಾವ ರೀತಿ ಇರ್ತಾರೆ ಅಂದರೆ ಅವರಲ್ಲಿ ಈಗ ಒಂದು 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 ರೀತಿಯಲ್ಲಿ ಅವ್ರು ನಮ್ಮ ಹಳೆ ಏನು ಮುಂಚೆ ನಾವು ಮಾಡಿರ್ತೀವಿ ಆ ರಥಗಳನ್ನ ನೋಡಿಕೊಂಡು ನಮಗೆ ಇಂಥದ್ದೇ ಆಗಬೇಕು ಅಂತ ಬರೋರು ಇರ್ತಾರೆ. ಇನ್ನೊಂದು ಹೊಸದಾಗಿನೇ ನಮ್ಮ ದೇವಸ್ಥಾನಕ್ಕೆ ಇಂತಿಂಥ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿ ಕೇಳ್ಕೊಂಡು ಬರೋರು ಇರ್ತಾರೆ. ಇನ್ನು ಇನ್ನು ಕೆಲವರು ಹೆಂಗಿರ್ತಾರೆ ಅಂದರೆ, ಆಲ್ರೆಡಿ ಒಂದು ನೂರಾರು ವರ್ಷಗಳ ಹಿಂದಿನ ರಥ ಅವರಲ್ಲಿ ಇದ್ದಿರುತ್ತೆ, ಇಷ್ಟು ವರ್ಷ ಎಳ್ದಿರೋದ್ರಿಂದ ಅದು ಇನ್ನೂ ಎಳಿಲಿಕ್ಕೆ ಆಗಲ್ಲ ಅನ್ನುವಂಥ ಸ್ಥಿತಿಗೆ ಬಂದ ಮೇಲೆ ನಮಗೆ ಅಂಥದ್ದೇ ಒಂದು ರಥದ ರೆಪ್ಲಿಕಾ ಬೇಕು ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ. ಸೊ ಹೀಗೆ ಅವ್ರು ಕೇಳ್ಕೊಂಡು ಬಂದಿದ್ದ ಪ್ರಕಾರ ನಾವು ಒಂದು ಮೀಟಿಂಗ್ನ ಅರೇಂಜ್ ಮಾಡ್ತೀವಿ. ಮೀಟಿಂಗ್ ಅಂದರೆ ಆಬ್ವಿಯಸ್ಲಿ ಅವ್ರಿಗೆ ನಮ್ಮ ವರ್ಕ್ಶಾಪಿಗೆ ಕರಿತೀವಿ. ಅಲ್ಲೆಲ್ಲ ನಮ್ಮಲ್ಲಿ ಏನೆಲ್ಲ ಆಧುನಿಕ ತಂತ್ರಜ್ಞಾನ ಇದೆ ಅದ್ರ ಬಗ್ಗೆ ಎಲ್ಲ ವಿವರಿಸಿ ಒಂದು ವರ್ಕ್ಶಾಪ್ ಟೂರ್ನ ಕೊಟ್ಟು ಅಲ್ಲಿ ನಾವು ಡಿಸ್ಕಸ್ ಮಾಡೋದೇನೆಂದರೆ ಇವಾಗ ಯಾವ ಥರ ರಥ ಆಗಬೇಕು, ರಥದಲ್ಲಿ ಕೆಲವೊಂದು ವಿಧಾನ ವಿಧಗಳಿದೆ, ಸೊ ನಿಮಗೆ ಯಾವ ಥರದ್ದು ಬೇಕಾಗತ್ತೆ, ಮತ್ತು ಅದರಲ್ಲಿ ಅವರಿಗೆ ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವು ನಾನು ಹೇಳ್ದಾಗೆ ಶಿವನ ದೇವಸ್ಥಾನಕ್ಕೆ ಶಿವ ಶಿವ ಪರಿವಾರ ಚಿತ್ರ ಹಾಕ್ತೀವಿ. ಆ ಥರದ ನಮಗೆ ಧರ್ಮಸ್ಥಳದ ರಥ ಮಾಡಬೇಕಂದ್ರೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಅವ್ರು ಹೇಳಿದರು, ಈ ರಥ ಈಗ ಇಷ್ಟು ವರ್ಷ ಇರೋ ಒಂದು ಒಂದು ರಥ ಇಷ್ಟು ವರ್ಷಕ್ಕಾಯಿತು, ದೇವ್ರ ಚಿತ್ರ ಅದು ಇದನ್ನೆಲ್ಲ ಹಾಕಿದ್ದೀರಾ, ಇನ್ನು ಮುಂದೆ ಆಗುವಂಥದ್ದು ಇವಾಗ ನಾವು ಮಾಡಿರೋ ರಥ ಇನ್ನೊಂದು ನಾನ್ನೂರು ವರ್ಷ ಬಾಳ್ವಿಕೆಗೆ ಬರುತ್ತೆ. ಸೊ ಆವಾಗ ಬಂದು ನೋಡುವವರಿಗೆ ಇವತ್ತಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನೀವು ಚಿತ್ರಿಸಬೇಕು, ಕೆತ್ತನೆ ಮಾಡಬೇಕು ಅಂತ ಹೇಳಿ ಇವಾಗೆಲ್ಲ ಧರ್ಮಸ್ಥಳದಲ್ಲಿ ನಡೆಯುವಂಥ ಉತ್ಸವ ಆಗಿರ್ಬೋದು, ಅಲ್ಲಿ ಪಂಚಾಯಿತಿ ಅಂತ ಏನು ಮಾಡ್ತಾರೆ ಅಂತ ಅದ್ರದ್ದೆಲ್ಲ ಚಿತ್ರನ ನಮಗೆ ಬಿಡ್ಸೋಕ್ಕೆ ಹೇಳಿದರು. ಸೊ ಇದೇ ರೀತಿ ಕ್ಲೈಂಟಿಗೆ ಯಾವ ರೀತಿ ಬೇಕಾಗುತ್ತೆ ಆ ರೀತಿಯಲ್ಲಿ ಮಾಡುವಂಥದ್ದನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಇದಾದ ನಂತರ ಒಂದು ಅವ್ರೊಂದು ಅಪ್ರೂವಲ್ ಬರುತ್ತೆ, ನಮ್ಗೆ ಅವ್ರಿಗೊಂದು ಇಮೇಜ್ ಬರುತ್ತೆ, ನನಗೊಂದು ಇಂಥದ್ದೇ ರಥ ಬೇಕು ಅಂತೆಲ್ಲ ಆದಮೇಲೆ ಎಸ್ಟಿಮೇಷನ್ ಅದಿದೆಲ್ಲ ಆಗುತ್ತೆ. ಅದಾದಮೇಲೆ ಪ್ಲ್ಯಾನಿಂಗ್ ಪ್ರಾಸೆಸ್ ಅಂತ ಬರುತ್ತೆ. ಪ್ಲ್ಯಾನಿಂಗ್ ಪ್ರಾಸೆಸಲ್ಲಿ ಏನು ಮಾಡ್ತೀವಿ ಅಂದರೆ, ನಾವೀಗ ಒಂದು ರಥ ಮಾಡುವಾಗ ಬರೀ ಕೆತ್ತನೆ ಅಥವಾ ಏನು ಅದರಲ್ಲಿ ಶಿಲ್ಪಕಲೆ ಇರುತ್ತೆ ಅದು ಅಷ್ಟೇ ಅಲ್ಲದೆ ನಾವು ಶಾಸ್ತ್ರಗಳನ್ನು ಕೂಡ ಅನುಸರಿಸಿ ಮಾಡ್ತೀವಿ. ಶಾಸ್ತ್ರಗಳು ಅಂದರೆ ಇಲ್ಲಿ ಒಂದು ಮರನ ಸೆಲೆಕ್ಟ್ ಮಾಡಿಬಿಟ್ಟು, ಮರ ಇವಾಗ ಒಂದು ಸೆಲೆಕ್ಟ್ ಮಾಡಿ ಕಟ್ ಮಾಡ್ತಾರೆ ಅಂದಾದಮೇಲೆ ಅದರಲ್ಲಿ ಫಸ್ಟಿಗೆ ನಾವು ತಲೆ ಮತ್ತು ಬುಡನ ಮಾರ್ಕ್ ಮಾಡ್ತೀವಿ. ಯಾಕಂದರೆ ಶಾಸ್ತ್ರದ ಪ್ರಕಾರ ತಲೆ ಇಂಥದ್ದೇ ಡೈರೆಕ್ಷನಲ್ಲಿ ಬರಬೇಕು ನಾವು ಜೋಡಿಸ್ಬೇಕಂದ್ರೆ ಅಥವಾ ಕೆತ್ತನೆ ಮಾಡಬೇಕಂದ್ರೆ, ಇಂಥದ್ದೆಲ್ಲ ರೂಲ್ಸ್ಗಳಂತ ಏನಿರುತ್ತೆ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡ್ತೀವಿ. ಸೊ ಅದಾದಮೇಲೆ ಇಲ್ಲಿ ನಾವು ಏಕಾದಶ ವರ್ಗಗಣಿತ ಅಂತ ಯೂಸ್ ಮಾಡಿಕೊಂಡು ಆಯಾ ಪ್ರಮಾಣಗಳನ್ನ ಇದರಲ್ಲಿ ಬಳಸ್ತೀವಿ. ಇದರಲ್ಲಿ ನಾವು ಹೆಂಗೆ ಅಂದರೆ ರಥಗಳಿಗೆ ಬಂದಾಗ ನಕ್ಷತ್ರದ ಅಧಿಪತಿಯಾಗಿರುವಂಥ ದೇವರಿಗೆ ಆ ನಕ್ಷತ್ರಕ್ಕೆ ಅನುಗುಣವಾಗಿ ಆಯವನ್ನ ಕ್ರಿಯೇಟ್ ಮಾಡಿ, ಏಕಾದಶ ವರ್ಗಗಣಿತದಲ್ಲಿ ಹನ್ನೊಂದು ಸೂತ್ರ ಇರುತ್ತೆ, ಆ ಸೂತ್ರದಲ್ಲಿ ಅದನ್ನ ಬಳಸ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಅದನ್ನ ಈ ರಥಕ್ಕೆ ನಾವು ಹೆಂಗೆ ಮ್ಯಾನೇಜ್ ಮಾಡಿ ಅಳವಡಿಸಬಹುದು ಅಂತ ಪ್ಲಾನಿಂಗ್ ಎಲ್ಲ ಮಾಡಿದ ಮೇಲೆ ಅದ್ರದ್ದು ಒಂದು ನಾವು ಆಟೋ ಕ್ಯಾಡಲ್ಲಿ ಇವಾಗೆಲ್ಲ ಕ್ಯಾಡಲ್ಲಿ ಡ್ರಾಫ್ಟ್ ಮಾಡ್ತೀವಿ. ಡ್ರಾಫ್ಟ್ ಮಾಡಿಬಿಟ್ಟು ಎಸ್ಟಿಮೇಷನ್ ಎಲ್ಲ ಮಾಡಿ ಅಪ್ರೂವಲ್ಗೆ ಕಳಿಸಿ, ಇದಾದ ನಂತರ ನಮಗೆ ದಾರು ಮುಹೂರ್ತ ಅಂತ ಮಾಡ್ತೀವಿ. ಈ ದೇವಸ್ಥಾನದಿಂದ ಪ್ರಸಾದ ತಗೊಂಡು ಬಂದು ಒಂದು ರಥದ ಮೊದಲನೇ ಪೆಟ್ಟು, ಉಳಿಯ ಪೆಟ್ಟು ಕೊಡುವುದಂತ ಹೇಳಿ ಆ ಮುಹೂರ್ತವನ್ನು ಮಾಡ್ತೀವಿ. ಅದು ಕೂಡ ಶಾಸ್ತ್ರದ ಪ್ರಕಾರ ಒಳ್ಳೆ ಗಳಿಗೆ ನೋಡಿ, ಅಂದರೆ ಅವ್ರು ಹೇಳಿರೋ ಪ್ರಕಾರದ ಗಳಿಗೆ ನೋಡಿ ಎಲ್ಲ ಮಾಡಿ ಮಾಡುವಂಥದ್ದು. ಇದು ಆದಮೇಲೆ ನೆಕ್ಸ್ಟ್ ನಾವು ಮಾಡುವಂಥದ್ದು, ಇವಾಗೆಲ್ಲ ಪ್ಲ್ಯಾನ್ ಆಗಿರುತ್ತೆ. ಅದಾದಮೇಲೆ ಸ್ಟ್ರಕ್ಚರ್ನ ಜೋಡಿಸುವಂಥದ್ದು. ಜೋಡಿಸಿ ಅದರಲ್ಲಿ ಏನು ಕರೆಕ್ಟ್ ಇದೆ, ತಪ್ಪಿದೆ ಅಥವಾ ಚೇಂಜಸ್ ಆಗಬೇಕಾ ಅದನ್ನೆಲ್ಲ ಮಾಡಿದ ಮೇಲೆ ಎಲ್ಲ ಸಮರ್ಪಣಾ ಪೂಜೆ ಅಂತ ಬರುತ್ತೆ. ಸಮರ್ಪಣಾ ಪೂಜೆ ಬಂದಾವಾಗ ನಮಗೆ ಏನು ಕ್ಲೈಂಟ್ ಇದ್ದಾರೆ ಅವರಿಗೆ ಬಂದು ಅವ್ರದ್ದು ಎಲ್ಲ ಒಪ್ಪಿಗೆ ಇದ್ದ ನಂತರ ನಾವು ಆ ರಥನ ಮಾಡಿರೋ ರಥನ ಬೀಳ್ಕೊಡುಗೆ ಮಾಡುವಂಥದ್ದು. ಇದಾದಮೇಲೆ ನಾವು ರಥನ ಟ್ರಾನ್ಸ್ಪೋರ್ಟೇಷನ್ ಇದರಲ್ಲಿ ಲೋಡ್ ಮಾಡಿ ದೇವಸ್ಥಾನಕ್ಕೆ, ಪು ಇದು ಯಾವ ದೇವಸ್ಥಾನಕ್ಕೆ ರಥ ಮಾಡಿದ್ದೀವಿ ಅದಕ್ಕೆ ಪುರಪ್ರವೇಶ ಅಂತ ಹೇಳ್ತಾರೆ. ಅದನ್ನು ಮಾಡಿ ನಂತರ ಆ ರಥವನ್ನು ರಥೋತ್ಸವದಲ್ಲಿ ಬಳಸ್ತಾರೆ. ಇದರಲ್ಲಿ ನಾನು ಏನ್ಷಿಯಂಟ್ ಫಾರ್ಮ್ ಆಫ್ ಮೆಷರ್ಮೆಂಟ್ಸ್ ಅಂತ ನನ್ನ ರಿಸರ್ಚ್ ಪೇಪ್ರಲ್ಲಿ ಏನು ಇವಾಗ ಆಯ ಪ್ರಮಾಣ ಮತ್ತು ಕೋಲ್ ಅಂತ ಹೇಳ್ತಾರೆ, ಅದನ್ನು ಸಾಧಾರಣಕ್ಕೆ ಒಂದು ಕನ್ವರ್ಟ್ ನಮ್ಮ ಒಂದು ಆರ್ಕಿಟೆಕ್ಚರ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡುವ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ನಾನು ಹೇಳಬೇಕಾಗಿರೋದು ಏನಂದರೆ, ಇಂತಹ ಪ್ರಮಾಣಗಳು ಏನಿದೆ, ಮೆಷರ್ಮೆಂಟ್ಸ್, ಅಳತೆ ಪ್ರಮಾಣಗಳು ಒಂದೊಂದು ಶಿಲ್ಪಿಗೆ ಮತ್ತು ಏನು ಪ್ರಾಂತ್ಯಕ್ಕೆ ಅನುಗುಣವಾಗಿ ವೇರಿ ಆಗ್ತಾ ಇರುತ್ತೆ. ಸೊ ಇದನ್ನು ಸ್ಟ್ಯಾಂಡರ್ಡೈಸ್ ಅಂತ ಮಾಡೋಕ್ಕೆ ಬರಲ್ಲ. ಸೊ ಇದರ ಒಂದು ಟೆಕ್ನಾಲಜಿಕಲ್ ಇವಲ್ಯೂಷನ್ ಬಗ್ಗೆ ಹೇಳ್ ಕೇಸ್ ಸ್ಟಡಿ ಅಂತ ಮೂಲಕ ನಾನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಇದು ಕುಕ್ಕೆ ಸುಬ್ರಹ್ಮಣ್ಯದ್ದು ಬ್ರಹ್ಮರಥ. ನಮಗೆ ಎರಡು ಸಾವಿರದ ಹದಿನಾರು ಹದಿನೇಳರ ಅಷ್ಟೊತ್ತಿಗೆ ಆರ್ಡರ್ ಬಂದಿರೋದು, ಟೆಂಡರ್ ಪಾಸ್ ಆಗಿರೋದು. ಇಲ್ಲಿ ನಮಗೆ ರಿಸ್ಟ್ರಿಕ್ಷನ್ಸ್ ಏನು ಹೇಳಿದ್ರಂದರೆ ಒಂದಿಷ್ಟು ರೂಲ್ಸ್ನ ಹಾಕಿದ್ರು. ಲೈಕ್ ಇದನ್ನು ನೀವು ಎರಡು ವರ್ಷದಲ್ಲಿ ಮುಗಿಸ್ಬೇಕು, ಯಾಕಂದರೆ ಎರಡು ವರ್ಷದಲ್ಲಿ ಮುಗಿಲಿಲ್ಲ ಅಂದರೆ ಅವ್ರ ಕಮಿಟಿ ಚೇಂಜ್ ಆದರೆ ತಿರ್ಗಾ ಟೆಂಡರ್ ಪ್ರಾಸೆಸ್ಸಿಂದ ಎಲ್ಲ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಇನ್ನೊಂದು ಏನಂದರೆ ಹಳೇ ರಥ ಏನಿದೆ ನಾನ್ನೂರು ವರ್ಷದಲ್ಲಿ ನಾನ್ನೂರು ವರ್ಷ ಹಳೆ ರಥ ಅದು, ಆ ಹಳೆ ರಥವನ್ನು ದಿಟ್ಟು ಹೊಸದಾಗಿ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಮಾಡೋದ್ರಲ್ಲಿ ಕೂಡ ನಾವು ಅದಕ್ಕೆ ಹಳೆ ರಥದಲ್ಲಿ ಯಾವ್ಯಾವ ಮರಗಳನ್ನು ಯೂಸ್ ಮಾಡಿದ್ದಾರೆ ಅದೇ ರೀತಿಯಾದಂಥ ಅದೇ ಜಾತಿಯ ಮರವನ್ನು ಹೊಸ ರಥಕ್ಕೆ ಕೂಡ ಅಳವಡಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ನಾವು ಈ ರಥ ಸಂದರ್ಭ ಮಾಡಬೇಕಾದ ಸಂದರ್ಭದಲ್ಲಿ ಸಿ ಎನ್ ಸಿ ಮಷಿನ್ಸ್ ಅದನ್ನು ಅಳವಡಿಸಿಕೊಂಡಿದ್ದು ನಾವು ಮೊದಲನೇ ಬಾರಿಗೆ. ಆವಾಗ ಆವಾಗ ಏನಾಗಿತ್ತು ಅಂದರೆ, ಮಷಿನರೀಸ್ ಬಂದಾವಾಗ ನಮಗೆ ಇಲ್ಲಿ ಸ್ಕಿಲ್ಡ್ ಆರ್ಟಿಸನ್ಸ್ ಇರೋದ್ರಿಂದ ಅಷ್ಟೊಂದು ಟ್ರೈನಿಂಗ್ ಆಗಿದ್ದಿರೋದಿಲ್ಲ, ಮತ್ತು ನಮಗೆ ಕಾಲಾವಕಾಶ ಕೊಟ್ಟಿದ್ದು ತುಂಬ ಕಡಿಮೆ. ಆ್ಯಂಡ್ ಅದಕ್ಕೆ ಆವಾಗ ನಮಗೆ ಸ್ಕ್ಯಾನರ್ ಅಂತ ಹೇಳಿಬಿಟ್ಟು ಇಂಟ್ರೊಡ್ಯೂಸ್ ಮಾಡಿದರು. ನಾವು ಹಳೆ ರಥವನ್ನು ರಾತ್ರಿ ಎಲ್ಲ ಎದ್ದಿದ್ದು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಅದರ ತದ್ರೂಪವನ್ನು ಕಂಪ್ಯೂಟರ್ ಸಿಸ್ಟಮಲ್ಲಿ ಕ್ರಿಯೇಟ್ ಮಾಡಿ ಅದಕ್ಕೆ ಆ್ಯಕ್ಸ್ ಇದು ಡೈಮೆನ್ಷನ್ಸ್ ಅದು ಇದು ಎಲ್ಲ ಕೊಟ್ಟು ಸಿ ಎನ್ ಸಿ ಮಷಿನ್ಗೆ ಹಾಕಿ ಮತ್ತು ಅದನ್ನು ರಥದಲ್ಲಿ ಜೋಡಿಸಿರುವಂಥದ್ದು. ಸೊ ಇದರಲ್ಲಿ ಮಷಿನ್ ಯೂಸ್ ಮಾಡೋದ್ರಿಂದ ಏನಾಗ್ತಾ ಇದೆ ಅಂದರೆ, ಈ ನಮ್ಮ ಸ್ಪೀಡ್ ಆಫ್ ವರ್ಕ್ ಅನ್ನುವಂಥದ್ದು ಬೇಗ ಆಗ್ ಅಂದರೆ ಜಾಸ್ತಿ ಆಗ್ತಾ ಇದೆ. ಮುಂಚೆ ಒಂದು ಸಿಂಹವನ್ನು ಕೆತ್ತನೆ ಮಾಡಬೇಕಂದಿದ್ರೆ ಎರಡು ದಿನ ತಗೊಳ್ತಾ ಇತ್ತು. ಇವಾಗ ಸಿ ಎನ್ ಸಿ ಮಷಿನ್ಸ್ ಹಾಕಿರೋದ್ರಿಂದ ಒಂದು ದಿನಕ್ಕೆ ಒಂಬತ್ತು ಸಿಂಹಗಳನ್ನ ನಾವು ಕೆತ್ತನೆ ಮಾಡಿ ಮಾಡ್ಬೋದು. ಸೊ ಹದಿನೆಂಟು ದಿವಸದ ವರ್ಕು ಒಂದು ಕೆಲವೇ ಗಂಟೆಗಳಿಗೆ ರೆಡ್ಯೂಸ್ ಆಗಿದೆ. ಸೊ ಇದು ಸ್ಪೀಡ್ ಆಫ್ the work. ಇದರಲ್ಲಿ ನಾವು ಹೇಳೋದೇನೆಂದರೆ, ನಾವು ಶಿಲ್ಪಶಾಸ್ತ್ರ ಅದನ್ನೆಲ್ಲ ಅಳವಡಿಸಿಕೊಂಡೆ ಅದನ್ನು ಎತ್ತಿ ಹಿಡಿದು ಮಷಿನರೀಸ್ಗಳು ಸಪೋರ್ಟ್ ಆಗಿರುವಂಥದ್ದು. ಇವಾಗ ಮಷಿನ್ ಯೂಸ್ ಮಾಡಿದ್ರೆ ಶಾಸ್ತ್ರಕ್ಕೆ ಅಲ್ಲ ಅದರಲ್ಲಿ ಏನೋ ತಪ್ಪಾಗತ್ತೆ ಅಂತೆಲ್ಲ ಹೇಳುವಂಥದ್ದು ಮಾತುಗಳಿರುತ್ತೆ. ಬಟ್ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಮಷಿನ್ಗಳನ್ನ ಬರೀ ಸಪೋರ್ಟ್ ಸಿಸ್ಟಮ್ ಅಂತ ಹೇಳಿಬಿಟ್ಟು ಯೂಸ್ ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಎಲ್ಲದನ್ನೂ ಅಳವಡಿಸ್ಕೊಂಡು ಮಾಡ್ತಾ ಇದ್ದೇವೆ ಅಂತ. ಸೊ ಇದರಲ್ಲಿ ಕನ್ಕ್ಲೂಷನ್ ಆಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಇದರಲ್ಲಿ ಟೆಕ್ನಾಲಜಿಕಲ್ ಇವಲ್ಯೂಷನ್ ಬಗ್ಗೆ ಮಾತಾಡಿದೆ, ಹೆಂಗೆ ಹೆಂಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ. ನಾವು ವಿಶ್ವಕರ್ಮ ಸಮಾಜದವರಾಗಿ ಏನು ಮಾಡಬೇಕು ಅಂದರೆ, ಇವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಬೇಕು ಅಂತ. ಇವಾಗ ನಮ್ಮ ಕುಲಕಸುಬು ಕುಲಕಸುಬು ಅಂತ ಏನಿದೆ ಇದನ್ನು ನಾವು ಎಂಬ್ರೇಸ್ ಮಾಡಿ ಅದನ್ನು ಬೆಳವಡಿಸ್ಕೊಂಡು ಬರಲಿಕ್ಕೆ ಅಂದರೆ ಆ ಶಾಸ್ತ್ರದ ಎಸೆನ್ಸನ್ನು ಉಳಿಸ್ಕೊಂಡು ಟೆಕ್ನೋ ಇವಿ ಇವತ್ತಿನ ಕಾಲಕ್ಕೆ ಏನೇನು ಅಪ್ಡೇಟ್ಸ್ ಬೇಕು ಅದನ್ನು ಕೂಡ ಮಾಡಿಕೊಂಡು ಉಳಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗುವಂಥದ್ದನ್ನು ಬೇರೆ ಬೇರೆ ನಮ್ಮ ಕುಲಕಸುಬುಗಳನ್ನ ಅದರಲ್ಲೂ ಕೂಡ ಅಳವಡಿಸಿ ಮುಂದುವರಿಸಿ ನಮ್ಮ ಜನಾಂಗವನ್ನು ಒಳ್ಳೆ ಒಳ್ಳೆ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಹೇಳಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಶಾ ನಮ್ಮ ಪೀರಿಯಡ್ ಮುಗ್ದಿದೆ.
ಧನ್ಯವಾದಗಳು ಅಂಬಿಕಾ ಕೋಟೇಶ್ವರ. ಅಂಬಿಕಾ ಕೋಟೇಶ್ವರ ಮಾತಾಡ್ತಾ ಇದ್ದರೆ ಅವರ ತಂದೆಯವರಾದಂಥ ರಾಜಗೋಪಾಲಾಚಾರ್ಯರ ಮಾತುಗಳು ಕೇಳ್ತವೆ, ಅವರ ತಂದೆಯವರಾದಂತಹ ಲಕ್ಷ್ಮೀನಾರಾಯಣಾಚಾರ್ಯರ ಮಾತುಗಳು ಕೇಳ್ತವೆ. ಅವರ ಇಡೀ ಪರಂಪರೆಯ ಮಾತುಗಳ ಮೂಲಕ ನಮ್ಮ ಮುಂದೆ ಆ ವಿಚಾರವನ್ನು ಮಂಡನೆ ಮಾಡಿದಂತಹ ಅಂಬಿಕಾ ಕೋಟೇಶ್ವರ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅವರನ್ನು ಶಾಲು ಹೊದಿಸಿ ಗೌರವಿಸಬೇಕು ಅಂತ ಒಡೆಯರ ಹೋಬಳಿ ಶ್ರೀಧರಾಚಾರ್ಯರು, ಪ್ರತಿಷ್ಠಾನದ ಅಧ್ಯಕ್ಷರು, ಜೊತೆಗೆ ಕಾರ್ಯದರ್ಶಿಗಳಾದ ಎಂ ಬಿ ಲೋಕೇಶ್ ಆಚಾರ್ಯ ಅವರು, ಜೊತೆಗೆ ಕೋಶಾಧಿಕಾರಿಗಳಾದಂತಹ ಅರವಿಂದಾಚಾರ್ಯ ಬೆಳವಾಯಿ ಅವರು, ಅಂಬಿಕಾ ಕೋಟೇಶ್ವರ ಮತ್ತು ರಾಜಗೋಪಾಲಾಚಾರ್ಯ ಅವರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮುಂದೆ ವಿಶ್ವಬ್ರಾಹ್ಮಣ ಐತಿಹಾಸಿಕ ಪರಂಪರೆಯ ಕುರಿತು ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾಗಿದ್ದ ಪ್ರೊಫೆಸರ್ ಈರಣ್ಣ ಪತ್ತಾರ್ ಅವರು, ಸೊ ಅವರನ್ನು ಮಾತಿಗೆ.